ಯಾವುದೇ ಒಂದು ದೇಶ ನಡಿಬೇಕು ಅಂತಂದ್ರೆ ತೆರಿಗೆ ಇರಲೇಬೇಕು. ಸರ್ಕಾರ ಯಾವುದೇ ಕಾರಣಕ್ಕೂ ಪ್ರಿಂಟ್ ಮಾಡಿ ಅಥವಾ ಅದರ ಹತ್ರ ಇರೋ ದುಡ್ಡನ್ನ ಹಂಚೋದಿಲ್ಲ. ರಾಜ್ಯಗಳಿಗೆ ಪ್ರಮುಖ ಆದಾಯ ಅವತ್ತಿಗೂ ಇವತ್ತಿಗೂ ಮಾರಾಟ ತೆರಿಗೆ. ಇದು ಇಲ್ಲಿಗೆ ನಿಲ್ಲತ್ತಪ್ಪ ಅಂದ್ರೆ ಇಲ್ಲ, ಮತ್ತೆ ಐದು ವರ್ಷ ಆದ್ಮೇಲೆ ಅವ್ರು ಕಡಿಮೆ ಮಾಡ್ಲೇಬೇಕು. ಜಿ ಎಸ್ ಟಿ ಬಂದ ಮೇಲೆ ತೆರಿಗೆ ಸಂಗ್ರಹ ಜಾಸ್ತಿ ಆಗಿದೆ ಅಂತ. ತೆರಿಗೆ ಅನ್ನೋದೊಂದು ಭಾರ, ಯಾವತ್ತಿದ್ರೂ ಭಾರನೇ. ಅದು ಎಷ್ಟು ಕಡಿಮೆ ಆದ್ರೆ ಅಷ್ಟು ಒಳ್ಳೇದಿರುತ್ತೆ. ಬೇರೆ ವ್ಯಕ್ತಿ ಬಂದು ನನ್ನ ದೇಶದಲ್ಲಿ ಹೂಡಿಕೆ ಮಾಡೋದಕ್ಕೆ ಇಲ್ಲಿರುವಂತಹ ತೆರಿಗೆ ರೀತಿ ನೀತಿಗಳು ಸರಳಿ ಸರಳವಾಗಿರ್ಬೇಕು, ಅವಾಗ್ಲೇ ಅಲ್ಲಿ ಹೂಡಿಕೆ ಬರುತ್ತೆ.
ಜನಸಾಮಾನ್ಯರಿಗೆ G S T big relief ಅನ್ನ ಕೊಟ್ಟಿರುವಂತದ್ದು, ದಿನಬಳಕೆ ವಸ್ತುಗಳ ಮೇಲೆ ಹನ್ನೆರಡು ಪರ್ಸೆಂಟ್ ಇದ್ದಂತದ್ದು ಈಗ ಐದು ಪರ್ಸೆಂಟ್ ಆಗಿರುವಂತದ್ದು. ಹಾಗಿದ್ರೆ ರಾಜ್ಯದ ಮೇಲೆ ಯಾವ ರೀತಿಗೆ G S T big relief ನಿಂದ ಆ, ಅಂದ್ರೆ ಮುಂದಾಗುವಂತಹ ಸಮಸ್ಯೆಗಳು ಅಥವಾ ಅನುಕೂಲ ಅನಾನುಕೂಲ ರೈತರಿಗೆ ಅಥವಾ ಬಡವರಿಗೆ ಶ್ರೀಮಂತರಿಗೆ ಯಾವ ರೀತಿಯಾಗಿ ಇದು ಅನುಕೂಲ ಆಗುತ್ತೆ ಅನ್ನೋದ್ರ ಬಗ್ಗೆ ಜಿ ಎಸ್ ಟಿಯ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನ ತಿಳಿಸಲಿಕ್ಕೆ ನಮ್ಮೊಂದಿಗೆ ಆರ್ಥಿಕ ತಜ್ಞರು ಹಾಗೆ ವಕೀಲರು ವಿಜಯ್ ರಾಜೇಶ್ ಸರ್ ಅವರು ನಮ್ಮೊಂದಿಗಿದ್ದಾರೆ. ಬನ್ನಿ ಅವರನ್ನೇ ನೇರವಾಗಿ ಮಾತನಾಡ್ಸೋಣ. ಸರ್, ಈಗ ಜಿ ಎಸ್ ಟಿಗೆ ಬಿಗ್ ರಿಲೀಫ್ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಜನಸಾಮಾನ್ಯರ ಮೇಲೆ ಇದು ಯಾವ ರೀತಿಗೆ ಪರಿಣಾಮ ಬೀಳುತ್ತೆ ಅನ್ನುವಂಥದ್ದು, ರೈತರಿಗೆ, ಬಡವರಿಗೆ ಮತ್ತೆ ಶ್ರೀಮಂತರಿಗೆ ಯಾವ ರೀತಿ ಕ್ಯಾಲ್ಕುಲೇಟ್ ಮಾಡ್ಬೋದು ಸರ್ ಇದನ್ನ?
ಮೊದಲನೇದಾಗಿ ಈ ಜಿ ಎಸ್ ಟಿ ಏನ್ ಬದಲಾವಣೆ ಇದೆ ಅದು ಸ್ವಾಗತಾರ್ಹ ಮತ್ತು ಅತಿ ಅವಶ್ಯಕತೆ ಇತ್ತು. ಇದು ಅವರಿಗೆ ಇವರಿಗೆ ಅನ್ನೋ ಸೆಕ್ಟಾರ್ ಏನಿಲ್ಲ, ಎಲ್ಲರಿಗೂ ಕೂಡ ಒಳ್ಳೇದ್ ಮಾಡುವಂತಹದ್ದು ಮತ್ತು ತೆರಿಗೆ ಭಾರ ಕಡಿಮೆ ಮಾಡಿ ದರ ಕಡಿಮೆ ಮಾಡುವಂತಹ ಒಂದು ವಿಚಾರ ಇದೆ. ಈ ಇನ್ನು ಜಿ ಎಸ್ ಟಿ ಬಗ್ಗೆ ಹೇಳೋದಾದ್ರೆ, ಇಲ್ಲಿ ಈಗಿರುವಂತಹ ಪ್ರಕ್ರಿಯೆ ಬಗ್ಗೆ ಹೇಳೋದಕ್ಕೆ ಮುಂಚೆ ನಾವು ಒಂದು ಸರಿ ಹಿಂದೆ ನೋಡ್ಬೇಕಾಗುತ್ತೆ, ಈ ಒಂದು ತೆರಿಗೆ ಪದ್ಧತಿ ಹಿಂದೆ ಏನಿತ್ತಪ್ಪ ಅಂತ. ನೋಡಿ, ನಮ್ಮ ದೇಶ ಬಂದಾಗ್ಲಿಂದನೂ ನಮಗೆ ಎರಡು ರೀತಿಯ ತೆರಿಗೆ ಪದ್ಧತಿ ಇದೆ. ಒಂದು ನೇರ ತೆರಿಗೆ, ಇನ್ನೊಂದು ಪರೋಕ್ಷ ತೆರಿಗೆ, ಡೈರೆಕ್ಟ್ ಟ್ಯಾಕ್ಸ್ ಮತ್ತು ಇಂಡೈರೆಕ್ಟ್ ಟ್ಯಾಕ್ಸ್ ಅಂತ ಹೇಳ್ತೀವಿ. ಡೈರೆಕ್ಟ್ ಟ್ಯಾಕ್ಸ್ ಅಂತಂದ್ರೆ ನೀವು ನೇರವಾಗಿ ನೀವು ಪಾವತಿ ಮಾಡುವಂತಹ ತೆರಿಗೆಯನ್ನು ನೇರ ತೆರಿಗೆ ಅಂತ ಹೇಳ್ತೀವಿ. ಉದಾಹರಣೆಗೆ ಕಸ್ಟಮ್ ಡ್ಯೂಟಿ ಇರ್ಬೋದು, ಇನ್ಕಮ್ ಟ್ಯಾಕ್ಸ್ ಬಹಳ ಮುಖ್ಯವಾಗಿ, ಇದು ನೇರ ತೆರಿಗೆ ಅಂತ ಹೇಳ್ತೀವಿ. ಪರೋಕ್ಷ ತೆರಿಗೆ ಅಂತಂದ್ರೆ ನೀವು ನೇರವಾಗಿ ಸರ್ಕಾರಕ್ಕೆ ಕೊಡಲ್ಲ, ಇನ್ನೊಬ್ಬ ವ್ಯಕ್ತಿಯ ಮೂಲಕ ನೀವು ತೆರಿಗೆಯನ್ನ ಪಾವತಿಸೋದಕ್ಕೆ ಪರೋಕ್ಷ ತೆರಿಗೆ ಅಂತೀವಿ. ಅದರಲ್ಲಿ ಮುಖ್ಯವಾಗಿ ಮಾರಾಟ ತೆರಿಗೆ ಅನ್ನೋದು ಬರುತ್ತೆ. ಯಾವುದೇ ಒಂದು ದೇಶ ನಡಿಬೇಕು ಅಂತಂದ್ರೆ ತೆರಿಗೆ ಇರಲೇಬೇಕು. ತೆರಿಗೆ ಇಲ್ಲದೆ ಯಾವ ದೇಶ ನಡೆಯೋದಕ್ಕೂ ಸಾಧ್ಯ ಇಲ್ಲ. ಬಹಳಷ್ಟು ಜನ ಏನ್ ತಿಳ್ಕೊತಾರಪ್ಪ ಅಂತಂದ್ರೆ, ನಾನು ತೆರಿಗೆ ಕಟ್ಟೋದಿಲ್ಲ, ನನ್ಗೆ ಇದು ಸರ್ಕಾರದಿಂದ ಆ ಸೌಲಭ್ಯ ಸಿಗುತ್ತೆ, ಪಿಂಚಣಿ ಸಿಗುತ್ತೆ, ಅಥವಾ ಮಾಸಿಕವಾಗಿ ಇಷ್ಟು ಸಿಗುತ್ತೆ, ಫ್ರೀ ಅಕ್ಕಿ ಸಿಗುತ್ತೆ ಅಂತ. ಸರ್ಕಾರ ಯಾವುದೇ ಕಾರಣಕ್ಕೂ ಪ್ರಿಂಟ್ ಮಾಡಿ ಅಥವಾ ಅದರ ಹತ್ರ ಇರೋ ದುಡ್ಡನ್ನ ಹಂಚೋದಿಲ್ಲ. ಜನಗಳ ಹತ್ರ ದುಡ್ಡು ತೆಗೆದುಕೊಂಡೆ ಆ ಜನಗಳಿಗೆ ಮತ್ತೆ ಹಂಚುತ್ತೆ. ಇದೇ ಒಂದು ತೆರಿಗೆ ರೀತಿ ಇರ್ಬೋದು ಮತ್ತು this is how ಸರ್ಕಾರ ನಡೆಯೋದು. ನಮ್ಮ ದೇಶ ಬಂದಾಗ್ಲಿಂದ ಮೊದಲನೇದಾಗಿ ನಾವು ಮಾರಾಟ ತೆರಿಗೆ ಅಂತ ಇದ್ವಿ, ಸೇಲ್ಸ್ ಟ್ಯಾಕ್ಸ್ ಅಂತ ಇತ್ತು. ಇದು ಆಯಾ ರಾಜ್ಯಗಳಿಗೆ ಸಂಬಂಧಪಟ್ಟಿತ್ತು. ಆಯಾ ರಾಜ್ಯಗಳು ನಿರ್ಧಾರ ತೆಗೆದುಕೊಳ್ತಾ ಇದ್ರು, ಯಾವ ವಸ್ತುವಿನ ಬೆಲೆ, ಯಾವ ವಸ್ತುವಿನ ಮೇಲೆ ಎಷ್ಟು ತೆರಿಗೆ ಹಾಕಬೇಕು, ಜಾಸ್ತಿ ಮಾಡ್ಬೇಕಾ, ಕಡಿಮೆ ಮಾಡ್ಬೇಕಾ, ಅಥವಾ ನಿಲ್ ಮಾಡ್ಬೇಕಾ, ಎಕ್ಸೆಂಪ್ಟ್ ಮಾಡ್ಬೇಕಾ ಅನ್ನೋದನ್ನ ಆಯಾ ರಾಜ್ಯಗಳಿಗಿತ್ತು. ಮತ್ತು ರಾಜ್ಯಗಳಿಗೆ ಪ್ರಮುಖ ಆದಾಯ ಅವತ್ತಿಗೂ ಇವತ್ತಿಗೂ ಮಾರಾಟ ತೆರಿಗೆ.
ಇನ್ನು ಈ ಮಾರಾಟ ತೆರಿಗೆ ನಮಗೆ ಒಂದು ಎಪ್ಪತ್ತು ವರ್ಷ ಸ್ವಾತಂತ್ರ್ಯ ಬಂದಾಗ್ಲಿಂದ ಇದೆ. ನಂತರ ನಾವು ವ್ಯಾಟ್ ಅಂತ ಬಂದ್ವಿ, ವ್ಯಾಲ್ಯೂ ಅಡಿಷನ್ ಟ್ಯಾಕ್ಸ್ ಅಂತ. ಅದರ ನಂತರ ಜಿ ಎಸ್ ಟಿ ಅಂತ ಬಂದ್ವಿ. ಈ ಜಿ ಎಸ್ ಟಿ ಅನ್ನೋ ಕಾನ್ಸೆಪ್ಟು ನಮಗೆ ಇವತ್ತು ಹೊಸದ ಅಂದ್ರೆ ಇಲ್ಲ, ನಮ್ಮ ದೇಶದಲ್ಲಿ ಬಹಳಷ್ಟು ವರ್ಷಗಳ ಚರ್ಚೆ ನಂತರ ನಾವು ಅದನ್ನ ಜಾರಿ ತಂದಿದ್ದು, ಒಂದೆರಡು ದಿನದಲ್ಲಿ ತಂದಿಲ್ಲ. ಇನ್ನು ಇದು ಪ್ರಪಂಚಕ್ಕೆ ಹೊಸದ ಇಲ್ಲ. ಯಾಕೆ ಅಂತಂದ್ರೆ ಇವು ಹತ್ತೊಂಬತ್ತು ನೂರ ಎಪ್ಪತ್ತರಿಂದನೇ ಯುರೋಪ್ ಅವರೆಲ್ಲ ಅಳವಡಿಸ್ಕೊಂಡ್ಬಿಟ್ಟಿದ್ರು, ಅಮೇರಿಕಾ ಅವರೆಲ್ಲ ಅಳವಡಿಸ್ಕೊಂಡು. ಸೊ ಇಪ್ಪತ್ತೈದು ಮೂವತ್ತು ವರ್ಷಗಳಲ್ಲಿ ಅಥವಾ ನಲವತ್ತೈವತ್ತು ವರ್ಷಗಳಿಂದನೂ ಈ ಜಿ ಎಸ್ ಟಿ ಅನ್ನೋ ಒಂದು ಕಾನ್ಸೆಪ್ಟ್ ಇದೆ. ಈ ಮಾರಾಟ ತೆರಿಗೆಗೂ ಜಿ ಎಸ್ ಟಿಗೆ ಏನು ವ್ಯತ್ಯಾಸಪ್ಪ ಅಂತಂದ್ರೆ, ಮಾರಾಟ ತೆರಿಗೆಯಲ್ಲಿ ಏನಾಗ್ತಾ ಇತ್ತು, ಯಾವುದೇ ಒಂದು ಉತ್ಪಾದಕ ಒಂದು ವಸ್ತುವನ್ನು ತೆಗೆದುಕೊಂಡಾಗ ಅದಕ್ಕೆ ಮಾರಾಟ ತೆರಿಗೆ ಕಟ್ತಾ ಇದ್ದ. ಅದರಿಂದ ಅವನೇನಾದ್ರೂ ಮತ್ತೆ ಇನ್ನೊಂದು ಪ್ರಾಡಕ್ಟ್ ತಯಾರಿ ಮಾಡಿದ್ರೆ, ಅಂದ್ರೆ ಕಚ್ಚಾ ವಸ್ತುವಿಂದ ಫಿನಿಶ್ಡ್ ಪ್ರಾಡಕ್ಟ್ ತೆಗೆದುಕೊಂಡಾಗ ಆ ಒಂದು ರೇಟ್ ಅಲ್ಲಿ ಆಲ್ರೆಡಿ ಟ್ಯಾಕ್ಸ್ ಇನ್ಕ್ಲೂಡ್ ಆಗ್ತಾ ಇತ್ತು. ಸೊ ಹಾಗಾಗಿ ಪ್ರತಿ ಹಂತದಲ್ಲೂ ತೆರಿಗೆ ಸೇರಿ ಏನಾಗ್ತಾ ಇತ್ತು, ತೆರಿಗೆ ಮೇಲೆ ತೆರಿಗೆ ಆಗಿ ಆರ್ಟಿಫಿಷಿಯಲ್ ಆಗಿ ರೇಟ್ ಜಾಸ್ತಿ ಆಗ್ತಾ ಇತ್ತು. ಇದರಿಂದ ಎರಡು ಸಮಸ್ಯೆ ಇತ್ತು. ಒಂದು, ಕನ್ಸ್ಯೂಮರ್ಗೆ ಬಹಳ ಭಾರ ಆಗ್ತಾ ಇತ್ತು, ಎಕಾನಮಿ ಮೇಲೆ ಸಮಸ್ಯೆ ಆಗ್ತಾ ಇತ್ತು. ಇನ್ನೊಂದು ಏನಪ್ಪಾ ಅಂತಂದ್ರೆ, ಹೊರದೇಶಗಳ ಜನರು ಬಂದು ನಮ್ಮಲ್ಲಿ ಏನಾದರೂ ಹೂಡಿಕೆ ಮಾಡಬೇಕು, ವ್ಯಾಪಾರ ಮಾಡಬೇಕು ಅಂದಾಗ ಅವ್ರಿಗೆ ಎರಡು ರೀತಿಯ ಸಮಸ್ಯೆ ಇತ್ತು. ಮೊದಲನೇದು, ಇದು ಸೇಲ್ಸ್ ಟ್ಯಾಕ್ಸ್ ಅನ್ನೋದು ಸ್ಟೇಟ್ ಆದಾಗ ಒಂದು ಸ್ಟೇಟಲ್ಲಿ ಅದಕ್ಕೆ ಹದಿನೈದು ಪರ್ಸೆಂಟು, ಇನ್ನೊಂದು ಸ್ಟೇಟಲ್ಲಿ ಝೀರೋ, ಇನ್ನೊಂದು ಸ್ಟೇಟಲ್ಲಿ ಐದು ಪರ್ಸೆಂಟು. ಅವನು ಯಾವ ರೀತಿ ಪ್ಲಾನ್ ಮಾಡಬೇಕು ಅಂತ ಅವ್ರಿಗೆ ಅರ್ಥ ಆಗ್ತಾ ಇದ್ದಿಲ್ಲ. ಸೊ ನಾವು ಡಬ್ಲ್ಯೂ ಟಿ ಒ ಅಂದ್ರೆ world trade organisation, U N ಅಲ್ಲಿ ಎಲ್ಲ ನಾವು ಒಬ್ಬ ಪಾಲುದಾರರು ಮತ್ತು ಸಿಗ್ನೆಟರೀಸ್ ಅಂತೀವಿ, ಅಂದ್ರೆ ಸಹಿ ಮಾಡಿ ಅಲ್ಲಿರುವಂಥ ಟ್ರೀಟೀಸ್ಗೆಲ್ಲ. ಅಲ್ಲಿ ಎಲ್ಲಾರೇ ಒಟ್ಟಾರೆ ದೇಶಗಳು ಏನ್ ಮಾಡ್ದಪ್ಪ ಅಂತ ಕುತ್ಕೊಂಡು ಇದು ಸಮಾನವಾಗಿರ್ಬೇಕು, ನಾನು ನಿಮ್ಮ ದೇಶಕ್ಕೆ ಬರಬೇಕು ಅಂದ್ರೆ ನಿಮ್ಮ ಕಾನೂನುಗಳು ಸುಲಭವಾಗಿರ್ಬೇಕು, ನೀವು ನಮ್ಮ ದೇಶಕ್ಕೆ ಬರಬೇಕು ಅಂದಾಗ ನಮ್ಮ ಕಾನೂನುಗಳು ಸುಲಭ ಇರಬೇಕು ಅಂತ. ಇದು ಯಾಕೆ ಮುಖ್ಯ ಅಂತಂದ್ರೆ, ನನಗೋಸ್ಕರ ಅಲ್ಲ, ಆ ಬೇರೆ ವ್ಯಕ್ತಿ ಬಂದು ನನ್ನ ದೇಶದಲ್ಲಿ ಹೂಡಿಕೆ ಮಾಡೋದಕ್ಕೆ ಇಲ್ಲಿರುವಂತಹ ತೆರಿಗೆ ರೀತಿ ನೀತಿಗಳು ಸರಳಿ ಸರಳವಾಗಿರ್ಬೇಕು, ಅವಾಗ್ಲೇ ಅಲ್ಲಿ ಹೂಡಿಕೆ ಬರುತ್ತೆ. ಅಲ್ಲಿಂದ ಹೂಡಿಕೆ ಬಂದಾಗ್ಲೇ ನನಗೆ ಕೆಲಸ ಕಾರ್ಯ, ಇಲ್ಲಿ ಒಂದು ಉತ್ಪಾದನಾ ಘಟಕ ಆಗುತ್ತೆ, ಅಥವಾ ಇಲ್ಲಿರೋ ಜನಗಳಿಗೆ ಕೆಲಸ ಸಿಗುತ್ತೆ, ಅವ್ರ ಕೆಲಸ ಸಿಕ್ಕರೆ ಅದ್ರ ಮೂಲಕ ಆರ್ಥಿಕತೆ ಬೆಳೆಯೋದಕ್ಕಂದ್ರೆ ಅವ್ನು ಖರ್ಚು ಮಾಡ್ತಾನೆ ಮತ್ತು ಟ್ಯಾಕ್ಸ್ ಬರುತ್ತೆ ಗೌರ್ಮೆಂಟ್ಗೆ. ಹೆಚ್ಚು ಹೆಚ್ಚು ಹಣ ಒಳಹರಿವಿದ್ದಾಗ ಹೆಚ್ಚು ತೆರಿಗೆ ಸರ್ಕಾರಕ್ಕೆ ಬರುತ್ತೆ, ಸರ್ಕಾರಕ್ಕೂ ಅಭಿವೃದ್ಧಿಗೆ ಅದು ಹಣ ಸಿಗ್ತಾ ಹೋಗುತ್ತೆ. ಸೊ ಹಾಗಾಗಿ ನಾವೇನಪ್ಪಾ ಅಂತಂದ್ರೆ ಜಿ ಎಸ್ ಟಿನ ತಂದ್ವಿ. ಜಿ ಎಸ್ ಟಿ ಬಂದಿದ್ದು ಎರಡ್ ಸಾವಿರದ ಹದಿನೇಳು ಜುಲೈ ಒಂದನೇ ತಾರೀಕು. ಅವಾಗ ತರಬೇಕಾದ್ರೆ ಈ ಸ್ತರಗಳೇನು ಈಗ ಸೊನ್ನೆ ಇದೆ, ಐದಿದೆ, ಹನ್ನೆರಡಿದೆ, ಹದಿನೆಂಟಿದೆ, ಇಪ್ಪತ್ತೆಂಟಿದೆ, ಈ ಐದು ಸ್ತರಗಳಿತ್ತು. ತಂದಾಗ್ಲೇ ಬಹಳ ಜನ ಹೇಳಿದ್ರು ಇದು ಸ್ವಲ್ಪ ಕಷ್ಟ ಆಗುತ್ತೆ ಇಷ್ಟೊಂದು ಸ್ತರಗಳಿರುವಾಗ, ಯಾರಿಗೆ ಒಂದು ಗ್ರಾಹಕರಿಗೂ ಸಮಸ್ಯೆ ಆಗುತ್ತೆ, ಇನ್ನೊಂದು ವ್ಯಾಪಾರಸ್ಥರಿಗೂ ಸಮಸ್ಯೆ ಆಗುತ್ತೆ. ಈ ಇಷ್ಟು ಇಷ್ಟೊಂದು ಹಲವಾರು ಸ್ತರಗಳಿರುವಾಗ ಯಾವ ರೀತಿ ರಿಟರ್ನ್ಸ್ ಮಾಡೋದು, ಯಾವ ರೀತಿ ಅಕೌಂಟಿಂಗ್ ಮಾಡೋದು ಅಂತ. ಅವಾಗ ಸರ್ಕಾರ ಏನ್ ಹೇಳ್ತಪ್ಪ ಅಂತಂದ್ರೆ, ಇಲ್ಲ ಇದು ಒಂದು ಐದು ವರ್ಷ ನಾವು ನೋಡ್ತೀವಿ, ಐದು ವರ್ಷದ ನಂತರ ಇದನ್ನ ಬದಲಾವಣೆ ತರ್ತೀವಿ ಅಂತ.
ಮತ್ತು ಇಷ್ಟೊಂದು ಸ್ತರಗಳಿಡೋದಕ್ಕೆ ಪ್ರಮುಖವಾದ ಕಾರಣ ಏನಪ್ಪಾ ಅಂದ್ರೆ, ಎಲ್ಲಾ ರಾಜ್ಯಗಳ ಸಮಸ್ಯೆ ಏನಿತ್ತಪ್ಪ ಅಂತಂದ್ರೆ, ಜಿ ಎಸ್ ಟಿ ಬಂದ್ರೆ ನನ್ನ ರಾಜ್ಯಕ್ಕೆ ತೆರಿಗೆ ಬರುತ್ತಾ ಬರಲ್ವಾ, ಅದ್ರಲ್ಲಿ ಕೊರತೆ ಆಗುತ್ತಾ ಅನ್ನೋದೊಂದು ಬಹಳ ಒಂದು ದೊಡ್ಡ ಇದಿತ್ತು. ಯಾಕೆಂದ್ರೆ ಎರಡ್ ಸಾವಿರದ ಹದಿನೇಳರಲ್ಲಿ ನಮ್ಗೆ ಗೊತ್ತಿದ್ದಿಲ್ಲ ಹೆಂಗಿತ್ತು ಅಂತ ಅಂದ್ಬಿಟ್ಟು.
ಹೌದು. ಹ್ಮ್
ಹಾಗಾಗಿ ಸರ್ಕಾರ ಏನ್ ಮಾಡ್ತಪ್ಪ ಅಂತಂದ್ರೆ ಹದಿನೆಂಟು ಹನ್ನೆರಡು ಆ ಥರದ್ದು ಹೆಚ್ಚಿನ ತೆರಿಗೆ ದರಗಳಿತ್ತು.
ಹ್ಮ್
ಯಾಕೆ ಹೆಚ್ಚು ಅನ್ನೋ ಪದ ಯೂಸ್ ಮಾಡ್ತೀನಿ ಅಂತಂದ್ರೆ, ನೀವು ಬೇರೆ ದೇಶಗಳಿಗೆ ಹೋಲಿಕೆ ಮಾಡಿದಾಗ ಸಿಂಗಾಪುರ್ ಇರ್ಬೋದು, ಆಸ್ಟ್ರೇಲಿಯಾಗೆ ಮಾಡಿದಾಗ ಅವ್ರದ್ದೆಲ್ಲ ಏಳುವರೆ ಪರ್ಸೆಂಟು ಹತ್ತು ಪರ್ಸೆಂಟ್ ಇದೆ.
ಓಕೆ ಹಾ
ಸೊ ಇಲ್ಲಿ ಹದಿನೆಂಟು ಇಪ್ಪತ್ತೆಂಟು ಜಾಸ್ತಿ ಆಯ್ತು. ಸೊ ಹಾಗಾಗಿ ಏನ್ ಮಾಡಿದ್ರಪ್ಪ ಅಂತಂದ್ರೆ, ಸರ್ಕಾರ ಅವತ್ತೇ ಹೇಳ್ತು, ಇವತ್ತು ನಮಗೇನು ಗೊತ್ತಿಲ್ಲ ಜಿ ಎಸ್ ಟಿ ಹೇಗೆ ವರ್ಕ್ ಆಗುತ್ತೆ ಅಂತ, ಹಾಗಾಗಿ ನಾವು ಒಂದು ಐದು ವರ್ಷ ನೋಡ್ತೀವಿ, ಐದು ವರ್ಷ ಆದ ನಂತರ ಮತ್ತೆ ಇದರ ಬದಲಾವಣೆ ತೆಗೆದುಕೊಂಡು ಬರ್ತೀವಿ ಅಂತ. ಹಾಗಾಗಿ ಇವತ್ತಿನ ದಿನ ಬದಲಾವಣೆ ತಂದಿರೋದು ಅವಶ್ಯಕತೆ ಇತ್ತು. ಯಾಕೆಂದ್ರೆ ಆಲ್ರೆಡಿ ಎರಡ್ ಸಾವಿರದ ಹದಿನೇಳು ಅಂದ್ರೆ ನಾವು ಇಪ್ಪತ್ತೈದರಲ್ಲಿ ಇದ್ದೀವಿ, ಎಂಟು ವರ್ಷ ಆಗೋಯ್ತು.
ಹೌದು
ಅವ್ರು ಹೇಳಿದ್ದ ಐದು ವರ್ಷಕ್ಕೆ.
ಹೌದು
ಮೊದಲ ಮೂರು ವರ್ಷಗಳು ಎಲ್ಲರಿಗೂ ಕನ್ಫ್ಯೂಷನ್ ಇತ್ತು, ಸರ್ಕಾರಕ್ಕೂ ಕನ್ಫ್ಯೂಷನು, ಡಿಪಾರ್ಟ್ಮೆಂಟ್ಗೂ ಕನ್ಫ್ಯೂಷನು, ನಮಗೂ ಕನ್ಫ್ಯೂಷನ್, ಏನಾದ್ರೂ ಅಡ್ವೈಸ್ ಮಾಡಬೇಕು ಅಂತಂದ.
ಹ್ಮ್
ಅದಾದ ನಂತರ ಸ್ವಲ್ಪ ಸ್ಲೋ ಆಗಿ ಸ್ಲೋ ಆಗಿ ನಾವು ಸೆಟ್ಲ್ ಆಗ್ತಾ ಬರ್ತಾ ಇದ್ವಿ.
ಹ್ಮ್
ಈಗ ಒಂದು ಸರ್ಕಾರಕ್ಕೂ ಒಂದು ಏನು ಐಡಿಯಾ ಇದೆ, ಏನಿದು ಜಿ ಎಸ್ ಟಿ ಅಂದ್ರೆ ಹೆಂಗ್ ವರ್ಕ್ ಆಗುತ್ತೆ ನಮ್ಮ ದೇಶದಲ್ಲಿ ಅಂತ. ವ್ಯಾಪಾರಸ್ಥರಿಗೂ ಇದೆ, ಗ್ರಾಹಕರಿಗೂ, ಓ ನನ್ನ ಬೆಲೆ ಯಾವ ಬೆಲೆನಲ್ಲಿ ನನಗೆ ಪದಾರ್ಥಗಳು ಸಿಗುತ್ತೆ, ನನಗೆ ಆರ್ಟಿಫಿಷಿಯಲ್ ಆಗಿ ಬೆಲೆ ಜಾಸ್ತಿ ಆಗಿಲ್ಲ ಅನ್ನೋದೊಂದು ಐಡಿಯಾ ಬಂದಿದೆ.
ಹ್ಮ್ ಹ್ಮ್
ಹಾಗಾಗಿ ಸರ್ಕಾರ ಏನಪ್ಪಾ ಅಂತಂದ್ರೆ ಈಗ ಕೈ ಹಾಕಿದೆ ಇದನ್ನ ಏನು ಸರಳೀಕರಣಗೊಳಿಸೋದು ಅಥವಾ ಸ್ತರಗಳನ್ನ ಕಡಿಮೆ ಮಾಡೋದು.
ಹ್ಮ್
ಇದು ಇಲ್ಲಿಗೆ ನಿಲ್ಲತ್ತಪ್ಪ ಅಂದ್ರೆ ಇಲ್ಲ, ಮತ್ತೈದು ವರ್ಷ ಆದ್ಮೇಲೆ ಅವ್ರು ಕಡಿಮೆ ಮಾಡಲೇಬೇಕು. ಮುಂದೆ ಒಂದು ದಿನ ನಾವು ಕೇವಲ ಒಂದೇ ದರಕ್ಕೆ ಹೋಗ್ಲೇಬೇಕು. ಇದು ಜಿ ಜಿ ಎಸ್ ಟಿಯ ಮೂಲ ಧರ್ಮ.
ಓಕೆ
ಎರಡು ಮೂರು ದರ ಇರುಗಳ ಸ್ತರಗಳಿರೋದು ಮೂಲ ಧರ್ಮ ಅಲ್ಲ ಜಿ ಎಸ್ ಟಿ ಇದು.
ಹಾ ಹಾ
ಸೊ ಇನ್ನೊಂದೇನಪ್ಪಾ ಅಂತಂದ್ರೆ, ಯಾವ ಸರ್ಕಾರಕ್ಕೆ ಭಯ ಇತ್ತು ಜಿ ಎಸ್ ಟಿ ಬಂದಾಗ ನಮಗೆ ತೆರಿಗೆ ಸೋರಿ ಇದು ಕಡಿಮೆ ಆಗ್ಬಿಡುತ್ತೆ ತೆರಿಗೆ ಕಲೆಕ್ಷನ್ ಅನ್ನೋದು, ಅದ್ರ ಭಯ ಹೊರಟೋಯ್ತು. ಯಾಕೆ ಅಂತಂದ್ರೆ ಎರಡ್ ಸಾವಿರದ ಹದಿನೇಳರಲ್ಲಿ ಕರ್ನಾಟಕ ತೆಗೆದುಕೊಂಡಾಗ ಸುಮಾರು ಎಪ್ಪತ್ತು ಸಾವಿರ ಕೋಟಿ ಏನೋ ಇತ್ತು ನಮ್ದು. ಇವತ್ತಿಗೆ ನಾವು ನಾಲ್ಕು ಲಕ್ಷ ಕೋಟಿಗೆ ಬಂದು ತಲುಪಿದ್ದೀವಿ.
ಹ್ಮ್ ಹ್ಮ್
ಅಂದ್ರೆ ಜಿ ಎಸ್ ಟಿ ಬಂದ ಮೇಲೆ ತೆರಿಗೆ ಸಂಗ್ರಹ ಜಾಸ್ತಿ ಆಗಿದೆ ಅಂತ ಅರ್ಥ.
ಹ್ಮ್
ಅದಕ್ಕೆ ಅದಕ್ಕೂ ಕಾರಣಗಳಿದೆ ಯಾಕೆ ಜಾಸ್ತಿ ಆಯ್ತು ಅಂತಂದ್ರೆ, ಮುಂಚೆ ಯಾರು ವ್ಯಾಪಾರ ಮಾಡ್ತಾರೆ, ತೆರಿಗೆ ಜಪ ಎಲ್ಲಾ ಜನರು ಕಟ್ತಾ ಇದ್ರು, ಅದು ಎಲ್ಲವೂ ಸರ್ಕಾರಕ್ಕೆ ತಲುಪ್ತಾ ಇದ್ದಿಲ್ಲ.
ಹೌದು.
ಸರ್ಕಾರಕ್ಕೆ ಒಂದು ಲೆಕ್ಕಾಚಾರ ಇದ್ದಿಲ್ಲ, ಅಥವಾ ಒಂದು ಸ ಏನ್ ಹೇಳ್ತಾರೆ ಬೇಸ್ ಅಥವಾ ಸಾಫ್ಟ್ವೇರ್ ಇದ್ದಿಲ್ಲ, ಯಾರು ಎಷ್ಟು ಕಲೆಕ್ಟ್ ಮಾಡ್ತಾ ಇದ್ದಾರೆ ಅಂತ.
ಓಕೆ
ಎಲ್ಲವೂ ಪ ಪೇಪರ್ ಪೇಪರ್ನಲ್ಲಿ ಇರ್ತಾ ಇತ್ತು, ಯಾರು ನಾನೇನು ಡಿಕ್ಲೇರ್ ಮಾಡ್ತೀನೋ ಅಷ್ಟು.
ಹ್ಮ್ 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 ಓಕೆ
ಆದ್ರೆ ಇಲ್ಲಿ ಹಂಗಾಗಲ್ಲ, ನೀವು ದುಡ್ಡಲ್ಲಿ ಕೊಡಿ, ಬ್ಯಾಂಕಲ್ಲಿ ಕೊಡಿ, ನೀವೇನಾದ್ರೂ ನನಗೆ ಮಾರಾಟ ಮಾಡಿದ್ರೆ ನೀವು ಆನ್ಲೈನಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ, ನಾನು ಇಂಥ ವ್ಯಕ್ತಿಗೆ ಈ ವಸ್ತುವನ್ನು ಮಾರಾಟ ಮಾಡಿದ್ದೀನಿ ಅಂತ.
ಹ್ಮ್ ಎಸ್ ಎಸ್
ಹಾಗಾಗಿ ಸರ್ಕಾರದ ಬಳಿ ಮಾಹಿತಿ ಇದೆ, ನೀವು ನನಗೆ ಮಾರಿದ್ದೀರಾ ಅಷ್ಟಿಷ್ಟು ಟ್ಯಾಕ್ಸ್ ತಗೊಂಡಿದ್ದೀರಾ ಅಂತ, ನಾನು ಯಾರಿಗೆ ಮಾರಿದ್ದೀನಿ ಅನ್ನೋ ಟ್ಯಾಕ್ಸ್ ಅವ್ರಿಗೂ ಇದೆ.
ಹ್ಮ್
ಹಾಗಾಗಿ ನಮ್ಮಿಬ್ಬರಿಗೂ ಬೇರೆ ದಾರಿ ಇಲ್ಲ, ಸರ್ಕಾರಕ್ಕೆ ತೆರಿಗೆ ಕಟ್ಟಲೇಬೇಕು ಇಸ್ಕೊಂಡಿರುವಂಥದ್ದು.
ಹಾ ಹಾ
ಗ್ರಾಹಕರಿಗೆ ಏನಪ್ಪಾ ಅಂದ್ರೆ ಅವ್ರಿಗೆ ಇವತ್ತು ಬದಲಾವಣೆ ಇಲ್ಲ, ಅವತ್ತು ಬದಲಾವಣೆ, ಅವತ್ತು ಟ್ಯಾಕ್ಸ್ ಕೊಡ್ತಾ ಇದ್ರು, ಇವತ್ತು ಟ್ಯಾಕ್ಸ್ ಕೊಡ್ತಾ ಇದ್ದಾರೆ, ಆದ್ರೆ ಅವ್ರು ಕಟ್ಟಿರೋ ಟ್ಯಾಕ್ಸ್ ಸರ್ಕಾರಕ್ಕೆ ಹೋಗ್ತಾ ಇದೆ.
ಬದಲಾವಣೆ ಇಲ್ಲ.
ಇನ್ನು ಮುಂದುವರೆದಂತೆ ಈಗೆಲ್ಲ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಅಂತೆಲ್ಲ ಬದಲಾವಣೆ ಆದಾಗ ಇನ್ನೂ ಕಷ್ಟ ಆಗ್ತಾ ಇದೆ. ನೀವು ತೆರಿಗೆ ಸೋರಿಕೆ ಮಾಡೋದು, ತೆರಿಗೆನ ಚೋರಿ ಮಾಡೋದು ಬಹಳ ಕಷ್ಟ ಜಿ ಎಸ್ ಟಿ ಬಂದ ಮೇಲೆ. ಇವೆಲ್ಲರ ಹಿನ್ನೆಲೆ ಏನಪ್ಪಾ ಅಂತಂದ್ರೆ ಈ ಒಂದು ಸ್ತರಗಳನ್ನ ಕಡಿಮೆ ಮಾಡೋದು. ಒಂದು ಹನ್ನೆರಡನ್ನ ತೆಗೆದ್ರು, ಇಪ್ಪತ್ತೆಂಟನ್ನ ತೆಗೆದುಕೊಂಡ್ರು, ತೆಗೆದುಹಾಕಿದ್ರು. ಇನ್ನೊಂದು ರೈಟ್ ಟೈಮಿಂಗ್ ಅಂತ ಹೇಳ್ತಾರ, ಅದು ಇವತ್ತಿಗೆ ಸೂಕ್ತ ಐತೆ. ಯಾಕೆ ಅಂತಂದ್ರೆ ಈ ಒಂದು ಕರೋನಾ ಬಂದ ನಂತರ ಜಾಗತಿಕವಾಗಿ ಎಲ್ಲಾ ದೇಶಗಳ ಆರ್ಥಿಕ ಪರಿಸ್ಥಿತಿ ಕಡಿಮೆ ಇತ್ತು, ಸ್ವಲ್ಪ ಸಮಸ್ಯೆಯಲ್ಲಿತ್ತು. ಅದಕ್ಕೆ ಮುಂದುವರಿದ ಭಾಗ ಆಗಿ ಟ್ರಂಪ್ ಬಂದು ಸುಂಕಾಸ್ತ್ರ ಬಂದ ನಂತರ ಇನ್ನೂ ಒಂದು ರೀತಿಯ ಭೀತಿ ಹೆಚ್ಚಿತ್ತು, ಎಲ್ಲಿ ನಮ್ಮ ಆರ್ಥಿಕತೆ ಕುಸಿಯುತ್ತೋ ಅಂತ. ಅದಕ್ಕೂ ಕೂಡ ಇದು ಒಂದು ಮದ್ದು ಅಂತ ಹೇಳ್ಬೋದು ಒಂದು ರೀತಿಯಲ್ಲಿ. ಎಲ್ಲ ಇದೇ ಪೂರ್ಣ ಪರಿಹಾರ ಅಂತ ಹೇಳಕ್ಕಾಗಲ್ಲ, ಒಂದು ಹಂತದಲ್ಲಿ ಇದು ಮದ್ದು ಅಂತ ಹೇಳ್ಬೋದು. ಸೊ ಈಗ ಬದಲಾವಣೆಯ ಏನಿದ್ರದ್ದು ಇಂಪ್ಯಾಕ್ಟು ಅಥವಾ ಹೇಗೆ ನಮಗೆ ನಾವು ಅದನ್ನ ಅರ್ಥ ಮಾಡ್ಕೋಬೇಕು ಅಂತಂದ್ರೆ, ಮೊದಲನೇದಾಗಿ ಈಗ ಸ್ತರಗಳು ಕಡಿಮೆ ಆಗಿದೆ. ಅಂದ್ರೆ ಹನ್ನೆರಡು ಇದ್ದಿದ್ದ ಹಲವಾರು ಮೆಜಾರಿಟಿ ಪದಾರ್ಥಗಳು ಐದಕ್ಕೆ ಬಂದಿದೆ, ಅಂದ್ರೆ ನೇರವಾಗಿ ತೆರಿಗೆ ಕಡಿಮೆ ಆಗಿದೆ. ಹನ್ನೆರಡಕ್ಕಿಂತ ಮುಖ್ಯವಾಗಿ ಇಪ್ಪತ್ತೆಂಟು, ಇಪ್ಪತ್ತೆಂಟರಲ್ಲಿ ಇದ್ದಿದ್ದು ಹದಿನೆಂಟು ಪರ್ಸೆಂಟ್ ಬಂದಿದೆ, ಅಂದ್ರೆ ನೇರವಾಗಿ ಹತ್ತು ಪರ್ಸೆಂಟ್. ಅದು ನೇರವಾಗಿ ದರ ಕಡಿಮೆ ಆದ್ರೆ ಅದು ಕನ್ಸ್ಯೂಮರ್ಗೆ ಅನುಕೂಲ ಆಗುತ್ತೆ. ಎರಡನೇದಾಗಿ ಮಾರಾಟಗಾರರಿಗೆ ಏನಪ್ಪಾ ಅಂತಂದ್ರೆ, ಇಷ್ಟು ದಿನ ಅವ್ರು ಎಲ್ಲಾ ರೀತಿಯ ಸ್ತರಗಳ ಮಾರಾಟ ಮಾಡ್ತಾ ಇದ್ರು. ಅಂದ್ರೆ ನಾನು ಹನ್ನೆರಡರದ್ದು ಮಾಡ್ತೀನಿ, ಹದಿನೆಂಟರದ್ದು ಮಾಡ್ತೀನಿ, ಇಪ್ಪತ್ತೆಂಟರು ಮಾಡ್ತೀನಿ ಅಂದ್ರೆ ಅದನ್ನ ಅಕೌಂಟಿಂಗ್ ಮಾಡಬೇಕು ಮತ್ತು ಫಾರಮ್ಗಳಲ್ಲಿ ಡಿಕ್ಲರೇಷನ್ ಅದು ಒಂದು ಸ್ವಲ್ಪ ಕಷ್ಟ ಇತ್ತು. ಈಗ ಸಿಂಪಲ್ ಆಯ್ತು, ಐದಿದೆ, ಹದಿನೆಂಟಿದೆ, ಮುಗಿದೋಯ್ತು. ನಲವತ್ತಂತ ಇನ್ನೊಂದಿದೆ, ಅದಕ್ಕೆ ಅವ್ರು ಬಹಳ ಕಡಿಮೆ ಪದಾರ್ಥಗಳನ್ನು ಇಟ್ಟಿದ್ದಾರೆ. ಏನು ಸಿನ್ ಗೂಡ್ಸ್ ಅಂತೀವಿ ಅಂತಂದ್ರೆ ಜರ್ದಾ ಇರ್ಬೋದು, ಸಿಗರೆಟ್ ಇರ್ಬೋದು, ಆ ತರದಕ್ಕೆಲ್ಲ ಅವರು ನಲವತ್ತು ಪರ್ಸೆಂಟ್. ಆಮೇಲೆ ತುಂಬಾ ಲಕ್ಸುರಿ ಕಾರ್ಗಳು ಇರ್ಬೋದು, ಅದನ್ನೆಲ್ಲ ಅದನ್ನು ಹೇಳಿದೆ. ಲಕ್ಸುರಿ ಕಾರ್ ಅಂದ್ರೆ ಏನು ಅಂದ್ರೆ ತೌಸಂಡ್ ಟೂ ಹಂಡ್ರೆಡ್ ಸಿ ಸಿಗಿಂತ ಜಾಸ್ತಿ ಇರುತ್ತೋ ಪೆಟ್ರೋಲ್ ಕಾರ್ಗಳು, ತೌಸಂಡ್ ಫೈವ್ ಹಂಡ್ರೆಡ್ ಸಿ ಸಿಗಿಂತ ಜಾಸ್ತಿ ಇರುವಂತ ಡೀಸೆಲ್ ಕಾರ್ಗಳು, ಆಮೇಲೆ ಬೈಕ್ಗಳು, ತುಂಬಾ ಕಾಸ್ಟ್ಲಿ ಬೈಕ್ಗಳು, ಅವೆಲ್ಲ ಅವ್ರು ಕಟ್ತಾರೆ ಬಿಡಿ. ಅವರು ಶ್ರೀಮಂತರು, ಅವ್ರಿಗೆ ಶಕ್ತಿ ಇರುತ್ತೆ, ಅವ್ರಿಗೆ ಇಪ್ಪತ್ತೆಂಟು ಹಾಕಿದ್ರು ಕಟ್ತಾರೆ, ನಲ್ವತ್ತು ಹಾಕಿದ್ರು ಕಟ್ತಾರೆ, ಅವ್ರಿಗೇನು ಸಮಸ್ಯೆ ಆಗೋದಿಲ್ಲ. ಸೊ ಅವ್ರಿಗೆಲ್ಲ ನಲವತ್ತು ಪರ್ಸೆಂಟ್ ಕಟ್ಟಿದ್ದಾರೆ. ಮುಂಚೆ ಇಪ್ಪತ್ತು ಎಂಟು ಪರ್ಸೆಂಟ್ ಅಲ್ಲಿ ಬಹಳಷ್ಟು ಗೂಡ್ಸ್ ಇತ್ತು. ಉದಾಹರಣೆಗೆ ಸಿಮೆಂಟ್ ಇತ್ತು, ಸ್ಟೀಲ್ ಇತ್ತು. ಸೊ ಇವು ನಾವು ಮನೆ ಕಟ್ಕೋಬೇಕು ಅಂತಂದ್ರೆ ಅದ್ರದ್ದು ಬಹಳ ಸಮಸ್ಯೆ ಆಗ್ತಾ ಇತ್ತು. ಈಗ ಅದೆಲ್ಲ ಹದಿನೆಂಟಕ್ಕೆ ಬಂದಿದೆ. ಸೊ ಇದು ದೊಡ್ಡ ಏನು ಹೆಲ್ಪ್ ಆಗುತ್ತೆ ಅಂತ ನನ್ನ ಒಂದು ವೈಯಕ್ತಿಕ.
ಈಗ ಹಾಗಾದ್ರೆ ಬಡವರಿಗೆ, ಹಾಗಾದ್ರೆ ಮಧ್ಯಮ ವರ್ಗದವ್ರು ಮತ್ತೆ ರೈತರಿಗೆ ಇದು ಅನುಕೂಲ ಆಗ್ಬೋದು ಅನ್ನುವಂಥದ್ದು ವಿಮರ್ಶನೆ ಸರ್ ಹೇಗೆ ಅಂತ?
ನೋಡಿ, ರೈತರಿಗೆ ಬಹಳ ಮುಖ್ಯವಾಗಿ ಟ್ರ್ಯಾಕ್ಟರ್ಸು, ಟಿಲ್ಲರ್ಸ್ ಅನ್ನ ಹದಿನೆಂಟಿತ್ತು, ಅದನ್ನ ಐದಕ್ಕೆ ಬಂದಿದೆ. ಸೊ ಕೃಷಿ ಚಟುವಟಿಕೆಗಳ ಸ್ಪ್ರಿಂಕ್ಲರ್ಸ್ ಇರ್ಬೋದು, ಅವೆಲ್ಲ ಹದಿನೆಂಟಿತ್ತು, ಹನ್ನೆರಡಿತ್ತು, ಅವೆಲ್ಲವೂ ಐದಕ್ಕೆ ಬಂದಿದೆ. ಹಾಗಾಗಿ ಖಂಡಿತವಾಗ್ಲೂ ಇದು ಹೆಲ್ಪ್ ಆಗುವಂಥದ್ದು ಅಂತ. ಮತ್ತೆ ಬ್ರೆಡ್ಗಳಿರ್ಬೋದು, ಕೆಲವು ಪ್ರೋಟೀನ್ ಮಿಲ್ಕ್ಗಳಿರ್ಬೋದು, ಅದನ್ನೆಲ್ಲ ಝೀರೋಗೆ ತಂದಿದ್ದಾರೆ. ಆಮೇಲೆ ಇನ್ನು ವಿಮೆ ಮೇಲೆ ಏನು ನಮ್ಮ ಮೆಡಿಕಲ್ ಇನ್ಶೂರೆನ್ಸ್ ಇರ್ಬೋದು, ಪರ್ಸನಲ್ ಇನ್ಶೂರೆನ್ಸ್ ಇರ್ಬೋದು, ಅದನ್ನ ಹದಿನೆಂಟಿತ್ತು, ಅದನ್ನು ಝೀರೋಗೆ ತಂದಿದ್ದಾರೆ. ಅಂತಂದ್ರೆ ಜನ ಜೀವನಕ್ಕೆ, ಒಬ್ಬ ಸಾಮಾನ್ಯ ಜೀ ಮನುಷ್ಯನಿಗೆ ಅವನ ಜೀವನ ನಾಡ್ಬೇಕಾದ್ರೆ ಏನ್ ಅವಶ್ಯಕತೆ ಇರುತ್ತೆ, ಅವೆಲ್ಲವುದ್ರ ದರ ಇಳಿಸಿದಾಗ ಏನಾಗುತ್ತಪ್ಪ ಅಂತಂದ್ರೆ ಅವನಿಗೆ ಸುಲಭ ಆಗ್ತಾ ಹೋಗುತ್ತೆ. ತೆರಿಗೆ ಅನ್ನೋದೊಂದು ಭಾರ, ಯಾವತ್ತಿದ್ರೂ ಭಾರನೇ, ಅದು ಎಷ್ಟು ಕಡಿಮೆ ಆದ್ರೆ ಅಷ್ಟು ಒಳ್ಳೇದಿರ್ತದೆ.
ಈಗ ಸರ್ಕಾರದಲ್ಲಿರುವಂತಹ ಒಂದು ಆ, ಏನ್ ಹೇಳ್ತಾರೆ, ಅವ್ರಿಗಿರೋ ಆಪರ್ಚುನಿಟಿ ಏನಪ್ಪಾ ಅಂತಂದ್ರೆ, ಈಗ ಆಲ್ರೆಡಿ ಅವರು ಅತಿ ಹೆಚ್ಚು ತೆರಿಗೆ ಸಂಗ್ರಹಿಸಿಬಿಟ್ಟಿದ್ದಾರೆ, ಸುಮಾರು ಇಪ್ಪತ್ತೊಂದು ಲಕ್ಷ ಕೋಟಿ ಇದ್ದಾರೆ. ಇನ್ನು it's growing, ಪ್ರತಿ ತಿಂಗಳು ಅದ್ರದ್ದು ಗ್ರೋತ್ ತೋರಿಸ್ತಾ ಇದೆ. ಹಾಗಾಗಿ ಮೊದಲನೇದಾಗಿ ಇದು ಗ್ರಾಹಕರಿಗೆ ಅನುಕೂಲ ಇದೆ, ಕೃಷಿಕರಿಗೆ ಅನುಕೂಲ ಇದೆ. ಮೂರನೇದು ಈ ಮೆಡಿಸಿನ್ಸ್ ಮೇಲೆ, ಮೆಡಿಸಿನ್ಸ್ ಅಂಡ್ ಮೆಡಿಕಲ್ ಎಕ್ವಿಪ್ಮೆಂಟ್ಸ್ ಮೇಲೆ ಅದನ್ನು ಕೂಡ ಅವರು ಹನ್ನೆರಡರಿಂದ ಹದ್ ಐದಕ್ಕೆ ತೆಗೆದುಕೊಂಡು ಬಂದಿದ್ದಾರೆ. ಗಾರ್ಮೆಂಟ್ಸು, ಭುಜಿಯಾ, ಈ readymade ready to eat noodles ಆ ಥರದ್ದೆಲ್ಲ ಏನಿತ್ತಪ್ಪ ಅಂದ್ರೆ ಹನ್ನೆರಡು ಪರ್ಸೆಂಟ್ ಇತ್ತು, ಅದನ್ನು ಐದಕ್ಕೆ ತಂದಿದ್ದಾರೆ. ಹಾಗಾಗಿ ನೀವು ಒಂದು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಏನ್ ಯೂಸ್ ಮಾಡ್ತೀರಾ ಅಂದ್ರೆ, ಊಟ ಉದಾಹರಣೆಗೆ ರೆಡಿಮೇಡ್ ಗಾರ್ಮೆಂಟ್ಸ್, ಅದು ಈ ಮುಂಚೆ ಏನಿತ್ತಪ್ಪ ಅಂದ್ರೆ ಸಾವಿರ ರೂಪಾಯಿ ಎಂ ಆರ್ ಪಿ ಇದ್ರೆ ಅದಕ್ಕೆ ಹನ್ನೆರಡು ಪರ್ಸೆಂಟ್ ಇತ್ತು, ಸಾವಿರ ರೂಪಾಯಿ ಒಳಗಿದ್ರೆ ಐದು ಪರ್ಸೆಂಟ್ ಇತ್ತು. ಈಗ ಎರಡೂವರೆ ಸಾವಿರ ಎಂ ಆರ್ ಪಿ ಬರೋವರೆಗೂ ಅದನ್ನ ಐದು ಪರ್ಸೆಂಟ್ ಮಾಡಿದ್ದಾರೆ, ಎರಡೂವರೆ ಸಾವಿರ ಮೇಲ್ಪಟ್ಟು ಅದನ್ನ ಹದಿನೆಂಟು ಪರ್ಸೆಂಟ್ ತಗೊಂಡೋಗಿ. ಹಾಗಾಗಿ ಒಬ್ಬ ಕೆಳವರ್ಗದ ಜನ, ಮಧ್ಯಮ ವರ್ಗದ ಜನ ಪ್ರತಿನಿತ್ಯ ಯೂಸ್ ಮಾಡುವಂತಹ ಎಲ್ಲ ಪದಾರ್ಥಗಳಿರ್ಬೋದು, ಅದನ್ನ ಝೀರೋ ಮಾಡಿದ್ದಾರೆ ಅಥವಾ ಐದು ಪರ್ಸೆಂಟ್ ಅಲ್ಲಿ ತಂದು ನಿಲ್ಲಿಸಿದ್ದಾರೆ.
ಓಕೆ, ಇನ್ನ ಈ ಜಿ ಎಸ್ ಟಿ ಕಡಿಮೆ ಆದ ನಂತರದಲ್ಲಿ ರಾಜ್ಯ ಸರ್ಕಾರದ ಬೊಕ್ಕಸಕ್ಕೆ ನಷ್ಟ ಆಗಿದೆ ಅನ್ನುವಂತಹ ಮಾತುಗಳು ಕೇಳಿ ಬರ್ತಿದೆ. ಅಂದ್ರೆ ಎಂಟ್ನೂರು ಕೋಟಿ ನಷ್ಟ ಆಗುತ್ತೆ ಅಂದ್ರೆ ಬರುವಂತದ್ದು, ಹದಿನೈದು ಸಾವಿರ ಕೋಟಿ ನಷ್ಟ ಆಗುತ್ತೆ ಅನ್ನುವಂಥದ್ದು. ನೀವು ಹೇಗೆ ಅದನ್ನ ಕ್ಯಾಲ್ಕುಲೇಟ್ ಮಾಡ್ತೀರಾ ಸರ್? ನಷ್ಟ ಆಗುತ್ತಾ ಅಥವಾ ಹೇಗೆ ಅನ್ನುವಂಥದ್ದು? ಆಗೋದಾದ್ರೆ ಅದನ್ನ ಹೇಗೆ ಬ್ಯಾಲೆನ್ಸ್ ಮಾಡ್ಬೋದು ಅನ್ನುವಂಥದ್ದು ಸರ್ಕಾರಕ್ಕೆ ಏನಾದ್ರು ನೀವು ಸಲಹೆಗಳನ್ನು ಕೊಡೋದಾದ್ರೆ?
ನೋಡಿ, ಮೊದಲನೇದಾಗಿ ನಾವು ಎರಡ್ ಸಾವಿರದ ಹದಿನೇಳಲ್ಲಿ ಈ ಪ್ರಶ್ನೆ ಎತ್ತಿದ್ರೆ ನಾವು ಅದನ್ನ ಸಪೋರ್ಟ್ ಮಾಡ್ಬೋದಾಗಿತ್ತು, ಯಾಕೆಂದ್ರೆ ಅವತ್ತು ಶುರು ಮಾಡಿದ್ವಿ ಅಂತ. ನೀವು ಎಪ್ಪತ್ತೆಂಬತ್ತು ಸಾವಿರ ಕೋಟಿಯಿಂದ ನಾಲ್ಕು ಲಕ್ಷ ಕೋಟಿಗೆ ಬೆಳವಣಿಗೆ ತಂದಿದ್ದೀರ ಬಜೆಟ್ ಗಾತ್ರ. ಹಾಗಾದ್ರೆ ನಿಮ್ಗೆ ಜಿ ಎಸ್ ಟಿ ಬರೋದ್ರಿಂದ ಏನಾದ್ರು ಸಮಸ್ಯೆ ಆಗಕ್ಕೆ ಸಾಧ್ಯ ಇದೆಯಾ? ಇಲ್ಲ. ಎರಡನೇದು, ಸರ್ಕಾರ ಸರ್ಕಾರ ಅನವಶ್ಯಕವಾಗಿ ಎಷ್ಟು ಖರ್ಚು ಮಾಡ್ತಾ ಇದೆ. ಆಮೇಲಿಂದ ಕೆಲವೊಂದು ಅವಶ್ಯಕತೆ ಇಲ್ಲದಿದ್ರೆ, ಈಗ ಫ್ರೀ ಬಿ, ಈಗ ಇವತ್ತಿನ ಪೇಪರಲ್ಲೇ ಇತ್ತು ಏನಪ್ಪಾ ಅಂತಂದ್ರೆ, ಆ ಲಕ್ಷಾಧಿಪತಿ ಬಿ ಪಿ ಎಲ್ ಕಾರ್ಡುದಾರರು ಅಂತ ಅಂದ್ಬಿಟ್ಟು, ಅಂದ್ರೆ ಬಹಳಷ್ಟು ಜನ ಬಿ ಪಿ ಎಲ್ ಅಲ್ಲಿ ಇದ್ದಾರೆ, ಬಟ್ ಅವ್ರಿಗೆಲ್ಲ ಕಾರ್ ಇದೆ, ಬಂಗ್ಲೆ ಇದೆ, ಲಕ್ಷಾನ್ಗಟ್ಲೆ ವರಮಾನ ಇದೆ. ಈ ತರದ ಎಲ್ಲಿ ಸೋರಿಕೆ ಇದೆ ಅದನ್ನ ಅವ್ರು ಬ್ಲಾಕ್ ಮಾಡಿದ್ರೆ ಈ ಎಂಟ್ನೂರು ಕೋಟಿ ಎಲ್ಲ ಎಂಟ್ ಎಂಬತ್ತು ಕೋಟಿ ಎಂಟ್ನೂರು ಕೋಟಿ ಅದೆಲ್ಲ ಏನ್ ದೊಡ್ಡ ವಿಚಾರನೇ ಅಲ್ಲ, ಎಂಟು ಸಾವಿರ ಕೋಟಿನೋ ವಿಚಾರ ದೊಡ್ಡ ವಿಚಾರನೇ ಅಲ್ಲ. ಮೊದಲನೇದಾಗಿ ಅವರಿಗೆ ಜಿ ಎಸ್ ಟಿನಲ್ಲಿ ಸಂಗ್ರಹ ಜಾಸ್ತಿ ಆಗುತ್ತೆ. ನೋಡಿ, ಈ ಕಡಿಮೆ ಆದಾಗ ಏನಾಗುತ್ತೆ, ಒಂದು ಎರಡು ಮೂರು ತಿಂಗಳು ಇರ್ಬೋದು, ಒಂದು ಆರು ತಿಂಗಳು ಇರ್ಬೋದು, ಅವರಿಗೆ ಒಂದು ಕಡಿಮೆ ಅನ್ನಿಸ್ಬೋದು. ಆದ್ರೆ ಲಾಂಗ್ ರನ್ ಅಲ್ಲಿ ಒಟ್ಟಾರೆ ವರ್ಷ ತೆಗೆದುಕೊಂಡಾಗ ಅವ್ರಿಗೆ ಯಾವುದೇ ರೀತಿ ಸಮಸ್ಯೆ ಇರೋದಿಲ್ಲ. ಒಂದು ತೆರಿಗೆ ಸಂಗ್ರಹ, ಇನ್ನೊಂದು ತೆರಿಗೆ ಸೋರಿಕೆ ನಿಲ್ಲಿಸೋದು, ಮತ್ತು ಸರ್ಕಾರದ ದುಂದು ವೆಚ್ಚ, ಅನವಶ್ಯಕವಾದ ಖರ್ಚುಗಳಿಗೆ ಕಡಿವಾಣ ಆಗಿದಾಗ ಇದೇನು ದೊಡ್ಡ ವಿಚಾರ ಅಲ್ಲ ಅಂತ.
ಆಮೇಲೆ ಕಳೆದ ಒಂದು ಎರಡು ತಿಂಗಳ ಹಿಂದೆನೆ ಆ ಮೋದಿ ಸರ್ಕಾರ ಅಂದ್ರೆ ಮಧ್ಯಮ ವರ್ಗದವರಿಗೆ ಮತ್ತೆ ಬಡವರಿಗೆ ಗಿಫ್ಟ್ ಅನ್ನ ಕೊಟ್ಟಿತ್ತು. ಅಂದ್ರೆ ಆ ಕಡಿಮೆ ಬೆಲೆಯ ಕಾರನ್ನ ಖರೀದಿ ಮಾಡೋರಿಗೆ ಒಂದು ರೀತಿಯಾಗಿ ರಿಲೀಫ್ ಅನ್ನ ಕೊಟ್ಟಿರುವಂತದ್ದು. ಈಗ ಮತ್ತೆ ಜಿ ಎಸ್ ಟಿ ಕಡಿಮೆ ಆಗಿರುವಂತದ್ದು, ಈಗ ಯಾವ ರೀತಿಯಾಗಿ ಅವರಿಗೆ ಅನುಕೂಲ ಆಗುತ್ತೆ ಅನ್ನುವಂಥದ್ದು, ಕಾರು ಖರೀದಿ ಮಾಡ್ಬೇಕು ಅಂತ ಹೇಳಿ ಆ ಮಧ್ಯಮ ವರ್ಗದವರು ಮತ್ತೆ ಬಡವರಿಗೆ ಆ ಅಂದ್ರೆ ಕಾರನ್ನು ಖರೀದಿ ಮಾಡುವಂತವ್ರಿಗೆ ಏನ್ ಹೇಳ್ತೀರಾ ಸರ್? ಏನು ಇದು ಬೆನಿಫಿಟ್ ಆಗುತ್ತೆ ಅನ್ನುವಂಥದ್ದು?
ನೋಡಿ, ಒಂದು ಕಟ್ಟಡ ಸಾಮಗ್ರಿಗಳು ಮತ್ತು ಮೋಟಾರ್ ಬೈಕ್ ಮತ್ತು ಕಾರುಗಳ ಬೆಲೆ ನೇರವಾಗಿ ಇಂಪ್ಯಾಕ್ಟ್. ಅಂದ್ರೆ ಇವತ್ತು ನೀವು ಇಪ್ಪತ್ತೆರಡು ಇಪ್ಪತ್ಮೂರನೇ ತಾರೀಕು ಹೋಗಿ ಬುಕ್ ಮಾಡಿದ್ರೆ ಇಪ್ಪತ್ತೆರಡಕ್ಕೆ ಬುಕ್ ಮಾಡೋಕು ಇಪ್ಪತ್ಮೂರಕ್ಕೆ ಬುಕ್ ಮಾಡೋಕು ಸಾರಿ ಇಪ್ಪತ್ತೊಂದಕ್ಕೆ ಬುಕ್ ಮಾಡೋಕು ಇಪ್ಪತ್ತೆರಡಕ್ಕೆ ಬುಕ್ ಮಾಡೋಕು ನಿಮ್ಗೆ ವ್ಯತ್ಯಾಸ ಗೊತ್ತಾಗುತ್ತೆ. ಉದಾಹರಣೆಗೆ ಅವ್ರು ಹೇಳ್ತಾ ಇರೋದು ಸಾವಿರದ ಇನ್ನೂರು ಸಿ ಸಿ ಇರುವಂತಹ ಪೆಟ್ರೋಲ್ ಕಾರ್ಗಳಿಗಿಂತ ಕಡಿಮೆ ಇರೋದು ಮತ್ತು ಮುನ್ನೂರ ಐವತ್ತು ಸಿ ಸಿಗಿಂತ ಕಡಿಮೆ ಬೈಕುಗಳು. ಹತ್ತು ಪರ್ಸೆಂಟ್ ಅಂದ್ರೆ ಟ್ಯಾಕ್ಸು ನಿಮಗೆ ನೇರವಾಗಿ ನಿಮಗೆ ಮೂರು ಲಕ್ಷ ಇದ್ರೆ ಅದಕ್ಕೇನಪ್ಪಾ ಅಂತಂದ್ರೆ ಇಪ್ಪತ್ತೆಂಟು ಅಂದ್ರೆ ಮೂವತ್ತು ಪರ್ಸೆಂಟ್ ಇತ್ತು, ಹತ್ತು ಪರ್ಸೆಂಟ್ ಟ್ಯಾಕ್ಸ್ ಆಯ್ತು ಅಂದ್ರೆ ನಿಮಗೆ it is ಒಂಥರ ತುಂಬಾ ಅಂದ್ರೆ ಮಧ್ಯಮ ಹಸಿ ಕಡಿಮೆ thousand two hundred C C ಇರ್ಬೋದು, ಹಂಡ್ರೆಡ್ ಸಿ ಸಿ ಬೈಕ್ ಇರ್ಬೋದು, ಯಾರು ತೆಗೆದುಕೊಳ್ತಾರೆ? ಕೆಳವರ್ಗದ ಜನ, ಮಧ್ಯಮ ವರ್ಗದ ಜನನೇ ಅದನ್ನು ತೆಗೆದುಕೊಳ್ಳೋದು. ಅವರಿಗೆ ಐವತ್ತು ಸಾವಿರ ಉಳಿಯುತ್ತೆ, ನಲವತ್ತು ಸಾವಿರ ಉಳಿಯುತ್ತೆ ಅಂತಂದ್ರೆ ತುಂಬಾ ಅನುಕೂಲ ಆಗುತ್ತೆ. ಎರಡನೇದು ನೋಡಿ, ಈ ನಾನು ಈಗ ಪ್ರತಿ ತಿಂಗಳು ನೂರು ಬೈಕ್ ಮಾರ್ತಾ ಇದ್ರು, ಈಗ ರೇಟ್ ಕಡಿಮೆ ಆಗಿದೆ ಅಂತ ಒಂದು ಇನ್ನೊಂದು ನೂರು ಜನ ಜಾಸ್ತಿ ತೆಗೆದುಕೊಂಡಾಗ ಏನಾಗುತ್ತೆ, ಆ ಉತ್ಪಾದನಾ ಕೈಗಾರಿಕೆ ಯಾರು ಉತ್ಪಾದನೆ ಮಾಡ್ತಿರ್ತಾರೆ ಅವ್ರಿಗೆ ಅನುಕೂಲ ಆಗುತ್ತೆ, ಅವ್ರ ಸೇಲ್ಸ್ ಜಾಸ್ತಿ ಆಗುತ್ತೆ. ಅವ್ರ ಸೇಲ್ಸ್ ಜಾಸ್ತಿ ಅಂದ್ರೆ ಟ್ಯಾಕ್ಸ್ ಜಾಸ್ತಿ ಬರುತ್ತೆ ಸರ್ಕಾರಕ್ಕೆ. ಸೇಲ್ಸ್ ಜಾಸ್ತಿ ಆದಾಗ ಅವ್ರು ಜಾಸ್ತಿ ಎಸ್ ಜಾಸ್ತಿ ಜನ ಜಾಸ್ತಿ ರಾ ಮೆಟೀರಿಯಲ್ ಪ್ರೊಕ್ಯೂರ್ ಮಾಡ್ತಾರೆ, ಜಾಸ್ತಿ ಜನ ಕೆಲ್ಸಕ್ಕೆ ತಗೋತಾರೆ. So it's a chain economy ಅಂದ್ರೆ ಆಲ್ವೇಸ್ ಚೈನ್. ಒಬ್ರು ಸೇಲ್ಸ್ ಆಯ್ತು ಅಂದ ತಕ್ಷಣನೇ ಅದಕ್ಕೊಂದು ಹಿಂದೆ ದೊಡ್ಡ ಒಂದು ಪರಿವಾರಕ್ಕೆ ಹಣ ಸಿಗುತ್ತೆ ಮತ್ತು ಸರ್ಕಾರಕ್ಕೆ ತೆರಿಗೆ ಸಿಗುತ್ತೆ.
ಓಕೆ, ಕಳೆದೊಂದು ಎರಡು ಮೂರು ತಿಂಗಳಿಂದ ಕೂಡ ನೀವು ಕೂಡ ಹೇಳಿದ್ರಿ Karnataka TV ಮಾತನಾಡುವಾಗ, ಅಂದ್ರೆ ಕಾಂಡಿಮೆಂಟ್ಸ್ ಮತ್ತೆ ಬೇಕರಿಗಳಿಗೂ ಕೂಡ ಒಂದು ಬಿಗ್ ಶಾಕ್ ಅನ್ನ ಕೊಟ್ಟಿದ್ರು ಕಮರ್ಷಿಯಲ್ ಟ್ಯಾಕ್ಸ್ ಅವರು. ಇದರಿಂದ ಹೇಗೆ ಅವರು ಬಚಾವ್ ಆಗ್ಬೋದು ಅನ್ನುವಂಥದ್ದು, ಅವರಿಗೆ ಇದರಿಂದ ರಿಲೀಫ್ ಸಿಗುತ್ತಾ ಅಥವಾ ಹೇಗೆ ಅಂತ?
ನೋಡಿ, ನಾವು ಈ ಒಂದು ಬದಲಾವಣೆ ಯಾಕೆಂತಂದ್ರೆ ಆಗಸ್ಟ್ ಹದಿನೈದಕ್ಕೆ ಪ್ರಧಾನಮಂತ್ರಿಗಳು ಭಾಷಣ ಮಾಡಿದಾಗ ಹೆಚ್ಚು ಕಡಿಮೆ ಒಂದು ಐಡಿಯಾ ಇತ್ತು, ಇದು ಬದಲಾವಣೆ ಬರ್ತಾ ಇದೆ ಅಂತ ಒಂದು ಕುತೂಹಲ ಇತ್ತು, ಯಾವ್ದು ಎಲ್ಲಿ ಹೇಗೆ ಮಾಡ್ತಾರೆ ಅನ್ನೋದು ಬಿಟ್ರೆ ಆಗೋದ್ರ ಬಗ್ಗೆ ಖಾತ್ರಿ ಇತ್ತು. ಇನ್ನು ನೋಂದಣಿ ಪ್ರಕ್ರಿಯೆಯಲ್ಲಿ ಸ್ವಲ್ಪ ಸರಳೀಕರಣ ಮಾಡಿದ್ದಾರೆ ಮತ್ತು ರೀಫಂಡ್ ಅನ್ನೋದ್ರಲ್ಲಿ ಸ್ವಲ್ಪ ಸರಳೀಕರಣ ಮಾಡಿದ್ದಾರೆ. ನಾವು ಬಹಳ ನಿರೀಕ್ಷೆ ಪಟ್ಟಿದ್ದೇನಪ್ಪಾ ಅಂತಂದ್ರೆ, ಈ ಸೇವಾ ವಲಯದಲ್ಲಿರೋರಿಗೆ ಇಪ್ಪತ್ತು ಲಕ್ಷಕ್ಕಿಂತ ಅಧಿಕ ಇದ್ರೆ ಅವ್ರು ಜಿ ಎಸ್ ಟಿ ವ್ಯಾಪ್ತಿಗೆ ಬರ್ತಾರೆ ಮತ್ತು ಮಾರಾಟದಲ್ಲಿದ್ದಾಗ ಟ್ರೇಡಿಂಗ್ ಮಾಡೋರಿಗೆ ನಲವತ್ತು ಲಕ್ಷ ಮೇ ದಾಟಿದ ತಕ್ಷಣ ಅವರು ಜಿ ಎಸ್ ಟಿ ವ್ಯಾಪ್ತಿಗೆ ಬರ್ತಾರೆ. ಈ ಒಂದು ಇದಿದೆಯಲ್ಲ ಲಿಮಿಟ್ಸ್, ಅದನ್ನ ಜಾಸ್ತಿ ಮಾಡ್ತಾರೆ ಅಂತ ನಾವು ಎಕ್ಸ್ಪೆಕ್ಟ್ ಮಾಡಿದ್ವಿ. ಅಂದ್ರೆ ಸೇವಾ ವಲಯಕ್ಕೆ ನಲವತ್ತು ಲಕ್ಷ, ಮಾರಾಟದವರಿಗೆ ಒಂದು ಎಪ್ಪತ್ತೈದು ಲಕ್ಷ ಎಂಬತ್ತು ಲಕ್ಷದವರೆಗೂ ತೆಗೆದುಕೊಂಡು ಹೋಗ್ತಾರೆ ಅಂತ. ಯಾಕೋ ಅದನ್ನ ಕನ್ಸಿಡರ್ ಮಾಡಿಲ್ಲ. ಅದೊಂದನ್ನ ಕನ್ಸಿಡರ್ ಮಾಡಿದ್ರೆ ಚೆನ್ನಾಗಿತ್ತು. ಇನ್ನು ಈ ಬೇಕರಿ ಐಟಮ್ ಅವ್ರಿಗೆಲ್ಲ ಏನಪ್ಪಾ ಅಂತಂದ್ರೆ ಈ ಬದಲಾವಣೆ ಬಂದ್ಬಿಟ್ಟು ಅವ್ರಿಗೇನು ಬೆನಿಫಿಟ್ ಇಲ್ಲ. ಯಾಕೆಂದ್ರೆ ಅವ್ರಿಗೇನು ಮಿತಿ ಇದಾರೆ, ಅವ್ರು ನಲವತ್ತು ಲಕ್ಷ ದಾಟಿದ್ರೆ ರಿಜಿಸ್ಟ್ರೇಷನ್ ತೆಗೆದುಕೊಳ್ಬೇಕು, ಆ ಕಾಂಪೋಸಿಷನ್ ಸ್ಕೀಮ್ಗೆ ಹೋಗಿ ಒನ್ ಪರ್ಸೆಂಟ್ ಕಟ್ಟಬೇಕು, ಅದಕ್ಕೆ ಮುಂದುವರಿತಾ ಹೋಗುತ್ತೆ. ಆದ್ರೆ ಅವ್ರು ಮಾರಾಟ ಮಾಡೋ ಪದಾರ್ಥಗಳ ಬೆಲೆ ಕಡಿಮೆ ಆದಾಗ ಏನಾಗುತ್ತೆ, ಜನ ಒಂದ್ ತಿನ್ನೋ ಕಡೆ ಎರಡು ತಗೊಳ್ತಾರೆ ಅಷ್ಟೇ.
ಆಮೇಲೆ ಶ್ರೀಮಂತರಿಗೆ ಇದು ಒಂದ್ ರೀತಿಗೆ ಅನುಕೂಲ ಮಾಡಿಕೊಡ್ತು ಅಥವಾ ಶ್ರೀಮಂತರಿಗೆ ಇದು ದುಬಾರಿ ಆಯ್ತು ಜಿ ಎಸ್ ಟಿ ಅನ್ನು ಇಳಿಕೆ ಮಾಡಿದ್ಮೇಲೆ ಅನ್ನುವಂತ ಒಂದಷ್ಟು ಆರೋಪ ಪ್ರತ್ಯಾರೋಪಗಳಿದೆ. ಏನ್ ನೀವು ಅನಲೈಸ್ ಮಾಡಿದಿರಿ, ಹೇಗೆ ಹೇಳ್ತೀರಿ ನೀವು?
ನೋಡಿ, ಈ ತೆರಿಗೆ ದರ ಕಡಿಮೆ ಮಾಡಿದಾಗ ಅದು ಶ್ರೀಮಂತರಿಗೆ ಬಡವರಿಗೆ ಅನ್ನೋದಲ್ಲ, ಓನ್ಲಿ ಎಕ್ಸೆಪ್ಟ್ ಈ ಫಾರ್ಟಿ ಪರ್ಸೆಂಟ್ ಇದೆಯಲ್ಲ, ಅಂದ್ರೆ ಈ ಸಿಗರೇಟು ಜರ್ದ ಅದನ್ನು ಶ್ರೀಮಂತರು ತಗೋತಾರೆ, ಬಡವರು ತಗೋತಾರೆ. ನನ್ನ ಪ್ರಕಾರ ಅದು ಬಡವರೇ ಜಾಸ್ತಿ ಅನ್ಸುತ್ತೆ. ಸಿಗರೇಟು ಬೀಡಿ ಕೆಳವರ್ಗದವ್ರ ಜನ ಜನನು ಜಾಸ್ತಿ ತಗೋತಾ ಹೋಗ್ತಾರೆ. ಇನ್ನು ಈ ಸೂಪರ್ ಲಕ್ಸುರಿ ಬೈಕ್ಸ್ ಇರ್ಬೋದು, ಕಾರ್ ಇರ್ಬೋದು ಅನ್ನೋದು ಬಿಟ್ಟು ಬಿಟ್ರೆ, ಫಾರ್ಟಿ ಪರ್ಸೆಂಟ್ಗೆ ಹೋಗಿರೋದು ಬಿಟ್ರೆ, ಈಗ ಭುಜಿಯಾ ಶ್ರೀಮಂತ ತಿಂತಾನೋ ಬಡವ ತಿಂತಾನೋ ಅವನಿಗೆ ರೇಟ್ ಕಡಿಮೆ ಆಯ್ತು. ಈಗ ಟ್ರ್ಯಾಕ್ಟ್ರು, ಟಿಲ್ಲರ್ಸು, ಪೆಸ್ಟಿಸೈಡ್ಸು, ಮೆಡಿಸಿನ್ಸು ಶ್ರೀಮಂತ ತಗೋತಾನೋ ಬಡವ ತಗೋತಾನೋ ಅವನಿಗೆ ಸೇಮ್ ರೇಟ್ ಆಯ್ತು. ಶರ್ಟ್ ಸಾವಿರ ರೂಪಾಯಿ ಸಾವಿರದ ಐನೂರು ರೂಪಾಯಿ ಶರ್ಟ್ ಅದು ಯಾರು ತೆಗೆದುಕೊಂಡ್ರು ರೇಟ್ ಕಡಿಮೆ ಆಯ್ತು. ಹಾಗಾಗಿ ಈ ಒಂದು ಬದಲಾವಣೆ ಏನಿದೆ ಅದು ಕೇವಲ ಬಡವರು ಶ್ರೀಮಂತರು ಅನ್ನೋದಕ್ಕಿಂತ ಒಟ್ಟಾರೆ ಆರ್ಥಿಕತೆ. ಯಾಕೆಂತಂದ್ರೆ ಯಾವಾಗ ದರ ಕಡಿಮೆ ಆಗ್ತಾ ಇರುತ್ತೆ ಜನ ಹೆಚ್ಚು ಹೆಚ್ಚು ಖರ್ಚು ಮಾಡಕ್ ಶುರು ಮಾಡ್ತಾರೆ. ಹೆಚ್ಚು ಖರ್ಚಾಗ್ತಾ ಇದ್ದಂಗೆ ಸರ್ಕಾರಕ್ಕೆ ತೆರಿಗೆ ಮತ್ತು ಆರ್ಥಿಕತೆಯ ಉತ್ತೇಜನ, ಹಣದ ಹರಿವು ಹೆಚ್ಚಾಗ್ತಾ ಇದ್ದಂಗೆ ಆರ್ಥಿಕತೆ ಉತ್ತೇಜನ ಆಗ್ತಾ ಹೋಗುತ್ತೆ.
ಓಕೆ, G S T ಇಳಿಮುಖ ಆದ್ಮೇಲೆ ಒಂದಷ್ಟು ಚರ್ಚೆಗಳಾಗುವಂಥದ್ದು, ವಸ್ತುಗಳ ಬೆಲೆಗಳು ಕಡಿಮೆ ಆಗ್ತಾ ಹೋದ್ರೆ ಇನ್ನು ಆರ್ಥಿಕತೆಯಲ್ಲಿ ಎಲ್ಲೋ ಒಂದ್ ಕಡೆ ಹಿಂದೆ ಹೋಗುತ್ತೆ, ಹಿಂದೆ ಉಳಿಯುತ್ತೆ ಅನ್ನುವಂಥದ್ದು. ಯಾಕಂದ್ರೆ ಸುಮ್ಮನೆ ಯಾರು ಕೂಡ ಅದನ್ನ ಕಡಿಮೆ ಮಾಡಿಲ್ಲ ಕೇಂದ್ರ ಸರ್ಕಾರದವರು, ಅದನ್ನೆಲ್ಲದನ್ನೂ ಕೂಡ ಯೋಚನೆ ಮಾಡಿ ಮಾಡಿರುವಂತದ್ದು. ಆರ್ಥಿಕತೆನ ಹೇಗೆ ಬ್ಯಾಲೆನ್ಸ್ ಮಾಡಬಹುದು ಅನ್ನುವಂಥದ್ದು, ರಾಜ್ಯ ಮತ್ತೆ ಕೇಂದ್ರ ಇದನ್ನ ಹೇಗೆ ಬ್ಯಾಲೆನ್ಸ್ ಮಾಡ್ಬೋದು ಅಂತ ಹೇಳಿ
ನೋಡಿ, ವಸ್ತುಗಳ ಬೆಲೆ ಅಷ್ಟೇ ಇದೆ, ಅದು ತೆರಿಗೆ ಮೂಲಕ ಅದು ಜಾಸ್ತಿ ಆಗ್ತಾ ಇತ್ತು. ಈಗ ತೆರಿಗೆ ಕಡಿಮೆ ಆದಾಗ ಅದರ ನೇರ ಪರಿಣಾಮ ಯಾರಿಗಪ್ಪ ಅಂದ್ರೆ ಸರ್ಕಾರಕ್ಕೆ. ಆದ್ರೆ ಸರ್ಕಾರಕ್ಕೆ ಈಗ ಶಕ್ತಿ ಇದೆ ಅದಕ್ಕೆ ಇರುವಂತದ್ದು. ಯಾಕೆಂತಂದ್ರೆ ಅವ್ರಿಗೆ ಏನು ಬರಬೇಕಾಗಿತ್ತು ಆ ಮಟ್ಟದ ಒಂದು ತೆರಿಗೆನ ಅವ್ರು ಕಲೆಕ್ಟ್ ಮಾಡ್ತಾ ಇದ್ರು. ಇಪ್ಪತ್ತೊಂದು ಲಕ್ಷ ಕೋಟಿ ಪ್ಲಸ್ ಕಳೆದ ತಿಂಗಳು ಕೂಡ ಆರೂವರೆ ಪರ್ಸೆಂಟ್ ಗ್ರೋತ್ ಇದೆ ಒಟ್ಟಾರೆಯಾಗಿ. ಹಾಗಾಗಿ ಅವ್ರು ಕಂಫರ್ಟ್ ಝೋನ್ ಅಲ್ಲಿ ಇದ್ದಾರೆ. ಅಂಡ್ ಇದು ಅತಿ ಅವಶ್ಯಕ. ನಾನು ಈಗಾಗಲೇ ಹೇಳ್ದಾಗೆ ನಾವು ಇಪ್ಪತ್ತೆಂಟು ಪರ್ಸೆಂಟ್ ಹದಿನೆಂಟು ಪರ್ಸೆಂಟ್ ಹೋಗುವಂಥದ್ದಿಲ್ಲ, ಮುಂದೊಂದು ದಿನ ನಾವು ಹತ್ತು ಅಥವಾ ಏಳುವರೆ ಆ ರೇಂಜಿಗೆ ಬರ್ತೀವಿ. ಸೊ ಹಾಗಾಗಿ ಇದು ಅವಶ್ಯಕತೆ ಇತ್ತು, ಕಡಿಮೆ ಮಾಡಲೇಬೇಕಾಗಿತ್ತು. ಇನ್ನು ಸರ್ಕಾರಕ್ಕೆ ಬಂದಾಗ ನಾನು ಈಗ ಹೇಳ್ದ ಈಗಾಗಲೇ ಹೇಳ್ದಾಗೆ ಅದು ಕಂಫರ್ಟ್ ಝೋನ್ ಅಲ್ಲಿ ಇದೆ. ಇವೇನು ಅವ್ರಿಗೇನು ಒಂದು ಐವತ್ತು ಐದು ಸಾವಿರ ಕೋಟಿ ಹತ್ತು ಸಾವಿರ ಕೋಟಿ ಕಡಿಮೆ ಆಯ್ತು ಅಂದ್ರೂ ಕೂಡ that is manageable ಅಂತ ನನ್ನ ಒಂದು ಅಭಿಪ್ರಾಯ. ಯಾಕೆಂತಂದ್ರೆ ನಾಲ್ಕು ಲಕ್ಷ ಕೋಟಿ ನಮ್ಮ ಸರ್ಕಾರ, ನಮ್ಮ ರಾಜ್ಯವನ್ನ ನೀವು ಉದಾಹರಣೆಗೆ ತೆಗೆದುಕೊಳ್ಳೋದಾದ್ರೆ ನಾಲ್ಕು ಲಕ್ಷ ಕೋಟಿ ನಮ್ಮ ಬಜೆಟ್ ಗಾತ್ರದಲ್ಲಿ ನಿಮ್ಗೆ ಒಟ್ಟಾರೆಯಾಗಿ ಒಂದು ಐದು ಸಾವಿರ ಹತ್ತು ಸಾವಿರ ಕೋಟಿ ಇಪ್ಪತ್ತು ಸಾವಿರ ಕೋಟಿ ಕಡಿಮೆ ಆಯ್ತು ಅಂತಂದ್ರೆ ಸರ್ಕಾರ ಮ್ಯಾನೇಜ್ ಮಾಡ್ಬೋದು, ಏನು ಸಮಸ್ಯೆ ಏನಿಲ್ಲ.
ಹೌದು. ಓಕೆ, ಈಗಾಗಲೇ ಹೇಳಿದ್ರಿ ಆ ಬಿ ಪಿ ಎಲ್ ಕಾರ್ಡ್ ಅನ್ನು ಕೂಡ ಅಂದ್ರೆ ಕೆಲವೊಂದು ಮಾನದಂಡಗಳನ್ನ ಅನುಸರಿಸಿಲ್ಲ ಸರ್ಕಾರ ಅನ್ನುವಂಥದ್ದು. ಅದನ್ನ ಅನುಸರಿಸಿದ್ರೆ, ಮಾನದಂಡಗಳನ್ನ ಅನುಸರಿಸಿದ್ರೆ, ಬಿ ಪಿ ಎಲ್ ಕಾರ್ಡ್ ಅಲ್ಲಿ ಏನಾದ್ರು ಸರಿಯಾದ ಮಾನದಂಡ ಅನುಸರಿಸಿದ್ರೆ ಸರ್ಕಾರಕ್ಕೆ ಎಷ್ಟು ಲಾಭ ಆಗುತ್ತೆ ಅನ್ನುವಂಥದ್ದು, ಅಂದ್ರೆ ದುಂದು ವೆಚ್ಚ ಮಾಡುವಂಥದ್ದು, ಪೋಲಾಗುವಂತ ಯಾವ ರೀತಿಯಲ್ಲಿ ತಡಿಬಹುದು?
ನೋಡಿ, ಅದರ ಅಂದಾಜಿಲ್ಲ ನಮಗೆ. ಯಾಕೆಂತಂದ್ರೆ ಅದಂತೂ ಬಹಳಷ್ಟು ಇದೆ ಅಂತ ಇದು ಯಾವ ಸರ್ಕಾರನೂ ಇಚ್ಛಾಶಕ್ತಿ ಉಪಯೋಗಿಸಿ ಅದನ್ನು ಸರಿಪಡಿಸಿಲ್ಲ ಇದುವರೆಗೂ. ಬಟ್ ಈಗ ಅದರದ್ದು ಸಮಯ ಇದೆ. ಯಾಕೆಂತಂದ್ರೆ ಜನ ಯಾವಾಗ ಹೆಚ್ಚು ಹೆಚ್ಚು ತೆರಿಗೆ ಕಟ್ಟಕ್ ಹೋಗ್ತಾರೆ ಅವ್ರಿಗೆ ಅವೇರ್ನೆಸ್ ಬರ್ತಾ ಹೋಗುತ್ತೆ, ಅವ್ರ ಪ್ರಶ್ನೆ ಕೇಳೋದಕ್ಕೆ ಶುರು ಮಾಡ್ತಾ ಹೋಗ್ತಾರೆ. ಹಾಗಾಗಿ ಈ ಸರ್ಕಾರ ಮನಸ್ಸು ಮಾಡಿದ್ರೆ, ಅಲ್ಲಿ ನಂಬರ್ಸ್ ತೆಗೆದುಕೊಂಡ್ರೆ, ಅಲ್ಲಿ ತೆರಿಗೆ ಸೋರಿಕೆನ ಕಡಿಮೆ ಮಾಡಿದ್ರೆ ನನ್ನ ಪ್ರಕಾರ ಈಗೇನು ಬಜೆಟ್ ಅಲ್ಲಿ ಕಡಿಮೆ ಆಗುತ್ತೆ, ದರ ಕಡಿಮೆ ಆದಾಗ ಏನು ಎಂಟು ಎಷ್ಟು ಸಾವಿರ ಕೋಟಿ ಹೇಳಿದ್ರಿ ನೀವು, ಅದು ಕಡಿಮೆ ಬರುತ್ತೆ ಅಂತ ಅವರ ಅಭಿಪ್ರಾಯ ಇದೆ.
ಎಂಬತ್ತೈದು ಸಾವಿರ ಕೋಟಿ ಅಥವಾ ಸಾವಿರದ ಐನೂರು ಕೋಟಿ ಆ ರೀತಿ.
ಇಲ್ಲ, ಎಂಬತ್ತು ಸಾವಿರ ಅಷ್ಟೊಂದು ಇದು ಬರಲ್ಲ. ನನ್ನ ಪ್ರಕಾರ ಒಂದು ಇಪ್ಪತ್ತು ಸಾವಿರ ಕೋಟಿನ ಮೂವತ್ತು ಸಾವಿರ ಕೋಟಿನ ಅವ್ರು ಹೇಳ್ದಂಗೆ ಜ್ಞಾಪಕ ಅದು ನಾನು ಚೆಕ್ ಮಾಡ್ಕೋತೀನಿ. ಅಷ್ಟನ್ನ ಅದಕ್ಕೆ ಆರಾಮಾಗಿ ಅವರು ತೆರಿಗೆ ಸೋರಿಕೆನಲ್ಲಿ ಕಂಡ ಕಂಟ್ರೋಲ್ ಮಾಡ್ಬಿಡ್ಬೋದು.
ಓಕೆ, ಇನ್ನ ಕೊನೆಯದಾಗಿ ಜಿ ಎಸ್ ಟಿ ದರ ಕಡಿಮೆ ಆದ್ಮೇಲೆ ಒಂದು ಮಿಡ್ಲ್ ಕ್ಲಾಸ್ ಕುಟುಂಬಕ್ಕೆ ಎಷ್ಟು ಪರ್ಸೆಂಟ್ ಇದು ಸೇವಿಂಗ್ಸ್ ಆಗುತ್ತೆ ಅನ್ನುವಂಥದ್ದನ್ನ ನೀವು ವಿಮರ್ಶೆ ಮಾಡ್ಬೋದು ಸರ್?
ನೋಡಿ, ಒಟ್ಟಾರೆಯಾಗಿ ಹತ್ ಸುಮಾರು ಹನ್ನೆರಡು ಇರೋದು ಐದು ಪರ್ಸೆಂಟ್ಗೆ ಬಂದಿದೆ, ಏಳು ಪರ್ಸೆಂಟ್, ಕೆಲವು ಇಪ್ಪತ್ತೆಂಟರಿಂದ ಹತ್ತು ಬಂದಿದೆ. ಸೊ ಆವರೇಜ್ ಮಾಡಿದಾಗ ಏನಾಗುತ್ತಪ್ಪ ಅಂತಂದ್ರೆ ಒಂದು ಹತ್ತು ಪರ್ಸೆಂಟ್ ಅಂತ ನಾವು ತೆಗೆದುಕೊಳ್ಬೋದು. ಅಲ್ಲಿ ಏಳು, ಇಲ್ಲೊಂದು ಹತ್ತು, ಹದಿನೇಳು ಪರ್ಸೆಂಟ್, ಅರ್ಧ ಮಾಡಿದ್ರೆ ಎಂಟು ಎಂಟು ಪರ್ಸೆಂಟ್. ಸೊ ನಿಮ್ಮ ಒಟ್ಟಾರೆ ಖರ್ಚು ತಿಂಗಳಿಗೆ ನೀವು ಎಷ್ಟು ಖರ್ಚು ಮಾಡ್ತೀರಾ ಅನ್ನೋದ್ರಲ್ಲಿ ಎಂಟು ಪರ್ಸೆಂಟಿಂದ ಹತ್ತು ಪರ್ಸೆಂಟ್ ನೀವು ಉಳಿತಾಯ ಮಾಡ್ಬೋದು ಅಂತ ನಮ್ಮ
ಒಂದು ಕುಟುಂಬದಲ್ಲಿ ಮಾಡ್ಬೋದು. ಇದಿಷ್ಟು ಆರ್ಥಿಕ ತಜ್ಞರು ಹಾಗೆ ವಕೀಲರು ವಿಜಯ್ ರಾಜೇಶ್ ಅವರ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ಕೀರ್ತನ್ ಗೌಡ ಜೊತೆ Abhijit Ganesh, Karnataka TV, Bengaluru.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.